Hi guys, welcome back to Prasannadhanush YouTube channel. Guys, ಈ ಸಮ್ಮರ್ ಟೈಮಲ್ಲಿ ಲೈಟ್ ಆಗಿ ಮಳೆ ಬಂದ್ರೆ ಹೆಂಗಾಗುತ್ತೋ ಆ ತರ ಖುಷಿ ಆಗ್ತಾ ಇದೆ ನಮ್ಗೂನು.
ಸೊ ಆಕ್ಚುಲಿ bigg boss ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದು ಒಂದು ಕೊರತೆ ಇತ್ತು. ಸೊ ಆಕ್ಚುಲಿ dhanrajachar ಅವ್ರಿಗೆ ಆ ಕ್ವಾಲಿಟೀಸ್ ಜಾಸ್ತಿ ಇದೆ.
ಎಸ್
ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ತುಂಬಾ ವ್ಲಾಗ್ಸ್ಗಳನ್ನ, ಕಾಮಿಡಿ ವಿಡಿಯೋಸ್ಗಳೇ ಅವ್ರು ಜಾಸ್ತಿ ಮಾಡ್ತಾ ಇದ್ದು. ಸೊ ಕಂಟೆಂಟ್ ಕ್ರಿಯೇಟರ್ ಅಂತ ಏನ್ ಹೇಳ್ತಾರೆ ಗೊತ್ತಾ, ಅದು ಆಕ್ಚುಲಿ ಅವ್ರ ಕಂಟೆಂಟ್ ಕ್ರಿಯೇಟ್ ಆನ್ ಸ್ಪಾಟ್ ಅಲ್ಲಿ ಮಾಡ್ತಾರೆ ಗೊತ್ತಾ, ಅವರು ನಿಜವಾದ ಕಾಮಿಡಿಯನ್ ಅಂತಾನೆ ಹೇಳ್ಬೋದು.
ಹ್ಮ್ ಎಸ್ ಎಕ್ಸಾಕ್ಟ್ಲಿ.
ಸೊ ಆಕ್ಚುಲಿ ಮಾನಸ್ ಅವ್ರನ್ನ ಕಾಮಿಡಿ ಮತ್ತೆ ಇವ್ರನ್ನ ಎರಡು ಕಾಮಿಡಿ ಇದರಿಂದಾನೇ ಜಾನರ್ ತಂದಿರೋದು.
ಜಾನರ್ ಅಲ್ಲಿ ತಂದಿದ್ದು
ಸೊ ಮಾನಸ್ ಅವರು ಸ್ವರ್ಗದಲ್ಲಿ ನರಕದಲ್ಲಿ ತಗ್ಲಾಕೊಂಡಿದ್ದಾರೆ, ಸಾರಿ. ಸೊ ಈ ಕಡೆ ನೋಡಿದ್ರೆ ನಮ್ಮ ಧನರಾಜ್ ಅವರು ಯಾಕೋ ಫುಲ್ ಫಿಲಮ್ ಹೀರೋ ರೇಂಜ್ಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಒಂದು ಡೈಲಾಗ್ ನ ಬಿಟ್ರು.
ಎದೆ ಈ ದಿಲ್ ಪರ ಪರ ಹಾಕೊಂಡು ಕೆರ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ.
<laughs> ಯಾ
ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ bigg boss team ಕಡೆಯಿಂದ.
ಸೊ ಒಂದು ಮುಂಗಾರು ಮಳೆ ಡೈಲಾಗ್ ನ, ಫೇಮಸ್ ಡೈಲಾಗ್ ನ ಇದ್ದಿಲ್ ದಿಲ್ ಅಂತಾರ ರೀ, ಇದಕ್ಕೆ ಕೈ ಹಾಕಿ ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದೀನಿ ರೀ ಅಂತ ಸಗದಾಗೆ ಡೈಲಾಗ್ ಹೊಡಿತಿದ್ರು.
ಪರವಾಗಿಲ್ಲ, ಒಂದ್ ನಿಮಿಷ ಡೈಲಾಗ್ ಕಂಟಿನ್ಯೂಸ್ ಹೊಡೆದಿದ್ದಾರೆ, ಮೆಚ್ಲೇಬೇಕು.
ಆಕ್ಚುಲಿ ಸೊ ಮಿಮಿಕ್ ಮಾಡಿದ್ದಾರೆ. ಆಕ್ಚುಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರನ್ನ ಮಿಮಿಕ್ ಮಾಡಿದ್ದಾರೆ. ಸೊ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಎಲ್ಲಾರು ಕೂಡ ಚಪ್ಪಾಳೆ ತಡ್ತಾ ಇದ್ರು, ಫುಲ್ ಫಿದಾ ಆಗ್ಬಿಟ್ಟವ್ರೆ ಅಂತ ಅನ್ಕೊಂಡಿದ್ದೀನಿ.
ಎಸ್,
ಸೊ ಎಲ್ಲ ಒಂದ್ ಸ್ವಲ್ಪ ಮನರಂಜನೆ ಪಾರ್ಟ್ ಇರಬೇಕು ಬಿಗ್ ಬಾಸ್ ಅಲ್ಲಿ.
ಹೌದು,
ಸೊ ನಿಮ್ಗೆ ಅನಿಸ್ತು ಇದು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಈಗ ಆಲ್ರೆಡಿ ತುಂಬಾ ಜಗಳಗಳೇ ನಡೀತಾ ಇದೆ. ಒಂದು ಕಡೆ ಫೇಕ್ ಜಗಳಗಳಿರ್ಬೋದು, ಇನ್ನೊಂದು ಕಡೆ ಸುಮ್ ಸುಮ್ ಸುಮ್ನೆ ಕಿಚ್ಚಾಡೋದು, ಇನ್ನೊಂದು ಕಡೆ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾ ಇರೋದು ಎಲ್ಲಾರು ಕೂಡ. ಸೊ ಅದರಲ್ಲಿ ಎಲ್ಲೋ ಒಂದು ಕೆಲವೊಂದಷ್ಟು ಸ್ಪರ್ಧೆಗಳು ಚೆನ್ನಾಗಿ ಆಡ್ತಾ ಇದಾರೆ. ಚೈತ್ರ ಅವರಾಗಿರ್ಬೋದು ಅಂಡ್ ಜಗದೀಶ್ ಅವರು ಕೂಡ ಚೆನ್ನಾಗಿ ಆಡ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ ಸೀಸನ್ ನೋಡಿದಾಗ ಬೇರೆ ಒಪಿನಿಯನ್ ಇತ್ತು, ಬಟ್ ಈ ಸೀಸನ್ ನೋಡಿದಾಗ ಬೇರೆ ಒಪಿನಿಯನ್ ಬರ್ತಾ ಇದೆ.
ಇಲ್ಲ,
ಅಂಡ್ ಈ ಕಡೆ ನಮ್ dhanrajachar ಅಂತೂ ಒಂದ್ ಸ್ವಲ್ಪ ಮೇಲೆ ಹೋಗ್ತಾ ಇದಾರೆ. ಅಂಡ್ ಉಗ್ರಂ ಮಂಜು ಅವರು ಕೂಡ ಚೆನ್ನಾಗಿ ಆಡ್ತಾ ಇದಾರೆ. ಸೊ ಎಲ್ಲ ಇನ್ನೊಂದ್ ಸ್ವಲ್ಪ ಗೇಮಿಂಗ್ ಬರ್ಬೇಕಾಗಿರೋದು ಯಾರು ಗೊತ್ತಾ? ನಾನು ಆಕ್ಚುಲಿ ನಾನು ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಕೊಳ್ಳೋದು ಯಾರ ಮೇಲೆ ಅಂತಂದ್ರೆ trivikram, ಶಶಿರ್ ಅವ್ರ ಮೇಲೆ ಅಂಡ್ ಇನ್ನೊಬ್ರು ಬಂದ್ಬಿಟ್ಟು ranjith ಅವ್ರ ಮೇಲೆ. ಯಾಕಂದ್ರೆ ಮೂರು ಜನನು ಒಳ್ಳೆ ಘಟನೆಗಳು, ಟಫ್ ಕ್ಯಾಂಡಿಡೇಟ್ಸ್ಗಳು.
ಒಳ್ಳೆ ಟಫ್ ಕ್ಯಾಂಡಿಡೇಟ್.
ಸೊ ಅವ್ರು ಬರ್ಬೇಕು. ಅಂಡ್ ಗೌತಮಿ ಅವರು ಕೂಡ ಚೆನ್ನಾಗಿ ಆಡ್ತಾ ಇದಾರೆ. ಓಕೆ, ಓವರ್ ಆಲ್ ಎಲ್ಲ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಟ್ ಈ ಜಗಳ ಏನಂತಾರೆ ಗೊತ್ತಾ, ಒಂದ್ ಸಣ್ಣ ಪುಟ್ಟದಕ್ಕೂ ಜಗಳ ಆಡಕ್ ಹೋಗೋದು ಅವೆಲ್ಲ ಬೇಡ.
ಸಿ, ನನ್ನ ಪ್ರಕಾರ ಎಂಡ್ ಆಫ್ the day ಜನರನ್ನ ರಂಜಿಸ್ಬೇಕು. ಆ ಕೆಲಸ ಇವ್ರು ಮಾಡ್ತಾ ಇಲ್ಲ, ಬಟ್ ಎಲ್ಲ ಒಂದ್ ಕಡೆ ಧನರಾಜ್ ಅವ್ರು ಮಾಡ್ತಾ ಇದಾರೆ.
ಹಾ
ಹಿಂಗೆ bigg boss ಅವ್ರಿಗೆ ಲೈಕ್ ಇದ್ ಮಾಡ್ಬೇಕು, ಲೈಕ್ ಈ ತರ ಮಾಡಿ ಅಂತಾನೆ ಸ್ವಲ್ಪ ಹುಮ್ಮಸ್ ಕೊಟ್ರೇನೆ ಅವ್ರಿಗೆ ಮಾಡಕ್ಕಾಗೋದು.
ಸೊ ಹೌದು,
ಇಲ್ಲ ಅಂತಂದ್ರೆ ಬರೀ ಈ ತರ ಜಗಳಗಳೇ ನೋಡ್ಕೊಂಡ್ ಕೂತಿರ್ಬೇಕಾಗತ್ತೆ. ಎಂಡ್ ಆಫ್ the day ನಮ್ಗೆ ಏನ್ ಬೇಕು ಅಂತಂದ್ರೆ ಎಂಟರ್ಟೈನ್ಮೆಂಟ್ ಬೇಕು, ಅದು ಜಗಳದಿಂದ ಮಾತ್ರ ಬೇಡ ನಮ್ಗೆ. ಸೊ ಈ ತರ ಒಳ್ಳೊಳ್ಳೆ ಕಾಮಿಡಿಗಳು ಮಾಡ್ಕೊಂಡು ಈ ತರ ಖುಷಿ ಖುಷಿಯಾಗಿರುವಂತದ್ನ ನಾವು ನೋಡಿದ್ರೆ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದೀವಿ.
ನಿಮ್ಗೆ ಗೊತ್ತಿರೋ ಹಾಗೆ ಕುರಿ ಪ್ರತಾಪ್ ಅವರಿದ್ದಾಗ ಆ ಸೀಸನ್ ಅಲ್ಲಿ ಏನ್ ಕಾಮಿಡಿ ಗುರು, ಏನ್ ಆ ಮನುಷ್ಯ ಮಾತಾಡಿದ್ರೆ ಸಾಕು ಒಂಥರ ನಗು ಬರುತ್ತೆ.
ಎಸ್,
ಅಂದ್ರೆ ನ್ಯಾಚುರಲ್, not ಫೇಕ್ ಅಂತ ಇಲ್ಲ.
ಅದು ಒಂದು ನೆನಪು ನನಗೆ ಜಾಸ್ತಿ ನೆನಪಿರೋದು ಈ ಸ್ಕೂಲ್ದು ಟಾಸ್ಕ್.
ಸ್ಕೂಲ್ ಟಾಸ್ಕ್ ಅಲ್ಲಿಂದಾನೆ ಹೈಲೈಟ್ ಆಗಿದ್ದು. ಈಗ ಗೊತ್ತಿರೋ ಲಾಸ್ಟ್ ಸೀಸನ್ ಕೂಡ ಚೆನ್ನಾಗಿ ಮಾಡಿದ್ರು, but school task main highlight ಆಗಿದ್ದೆ ಕುರಿ ಪ್ರತಾಪ್ ಅವರಿಂದ.
ಹಾ,
ಅಂಡ್ ಕುರಿ ಪ್ರತಾಪ್ ಅವರ ಇಂಗ್ಲಿಷ್ ಕೇಳಕ್ಕೆ ಬಾ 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 ನಮ್ Kiccha Sudeep ಸರ್ ಆಕ್ಚುಲಿ ಕಾಲ್ ಎಳಿಬೇಕು ಅಂತಾನೆ ಇಂಗ್ಲಿಷ್ ಅಲ್ಲಿ ಹೇಳಿ ಇಂಗ್ಲಿಷ್ ಅಲ್ಲಿ ಹೇಳಿ ಅಂತ ಬಿಡೋರು. ಬಟ್ ಅದಂತೂ ಅಲ್ಟಿಮೇಟ್ ಸೀಸನ್ ಆಗಿತ್ತು ಆಕ್ಚುಲಿ ಹೇಳ್ಬೇಕು
ಸಿ, ಆ ತರ ಲೈಕ್ ಟಾಸ್ಕ್ಗಳನ್ನ ಈಗ ಬಿಗ್ ಬಾಸ್ ಅವರೇ ಮಾಡಿಸ್ಬೇಕು ಇವ್ರ ಕೈಲಿ.
ಹ್ಮ್
ಸೊ ಅದರಿಂದನೇ ಎಂಟರ್ಟೈನ್ಮೆಂಟ್ ಬರೋಕ್ಕಾಗೋದು. ಇದು ಅದು ಬಿಟ್ರೆ ಇವ್ರ ಇವರೇ ಬಿಟ್ರೆ ಹಿಂಗೆ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಅವ್ರು ಇವ್ರು ಬೈಕೊಂಡು ಇವ್ರು ಅವ್ರು ಬೈಕೊಂಡು ಕೂತಿರ್ತಾರೆ ಅಷ್ಟೇ.
ಹ್ಮ್ ಚೆನ್ನಾಗಿರಲ್ಲ ಆಕ್ಚುಲಿ. ಸೊ ನಮ್ದೇನ್ ಗೊತ್ತಾ ಇರೋದು, ಸಿ ನೀವ್ ಆಡಿ ಜಗಳ ಆಡ್ಲಿ, T R P ಬರುತ್ತೆ.
ವ್ಯಾಲಿಡ್ ಪಾಯಿಂಟ್ ಇರ್ಬೇಕು ಅದಕ್ಕೆ.
ಆಕ್ಚುಲಿ ಏನ್ ಗೊತ್ತಾ, ಕಾಮಿಡಿ ಇದ್ರು ನೋಡ್ತಾರೆ ಗುರು. ನೀವ್ ಯಾರು ಹೇಳಿದ್ದು ಕಾಮಿಡಿ ಇಲ್ಲ ಅಂದ್ರೆ ಬರೀ ಜಗಳ ಆಡಿದ್ರೆ ಟಿ ಆರ್ ಪಿ ಅಂತ ಏನಿಲ್ಲ. ಜಸ್ಟ್ ನಿಮ್ಗೊಂದು ಕಂಟೆಂಟ್ಗೆ ಅಷ್ಟೇ ನೀವು ಜಗಳ ಆಡ್ಬೇಕು. ಟಾಸ್ಕ್ ಅಲ್ಲಿ ಆಡ್ಲಿ ಬೇಕಾದ್ರೆ, ಬೇಜಾರಿಲ್ಲ. ಬಟ್ ಅಪಾರ್ಟ್ ಫ್ರಮ್ that ಮನೆ ಒಳಗಡೆ ಇದ್ದಾಗ ಬಿಗ್ ಬಾಸ್ ಒಳಗಡೆ ಒಂದು ಟಾಸ್ಕ್ ನ ಕೊಡ್ಬೇಕು,
ಇಲ್ಲ ಇವನ್ ಏನ್ ಗೊತ್ತಾ, ಲೈಕ್ ಸುದೀಪ್ ಸರ್ ಬಂತು ಅಂತಂದ್ರೆ ಅದು ನೋ ಶೋ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಅವರೇ ಏನು ಕಾಮಿಡಿ ಇಲ್ಲ ಅಂತಂದ್ರೆ ಒಂದು ಕಾಮಿಡಿ ಕ್ರಿಯೇಟ್ ಮಾಡ್ತಾರೆ ಅವರು.
ಕ್ರಿಯೇಟ್ ಮಾಡ್ತಾರೆ ಅವರು. And the way of talking ಅಷ್ಟೇ. ಯಾಲ್ ಈಗ ಯಾರಿಗೂ ಅವ್ರು ಬಂದು ಡಿಸ್ರೆಸ್ಪೆಕ್ಟ್ ಮಾಡಲ್ಲ, ಎಲ್ಲಾರ್ಗು ಕೂಡ ಒಂದೇ ರೀತಿ ನೋಡ್ತಾರೆ.
ಹಾ ಹೌದು.
ಸಿ ಎವ್ರಿ ಕಂಟೆಸ್ಟೆಂಟ್ ಅವ್ರಿಗೆ ಇಂಪಾರ್ಟೆಂಟ್. ಇವನ್ ಎಲಿಮಿನೇಟ್ ಆಗ್ತಾ ಇದಾರೆ ಅಂದ್ರೂ ಕೂಡ ಅವ್ರನ್ನ ಡಿಸ್ರೆಸ್ಪೆಕ್ಟ್ ಎಲ್ಲೂ ಮಾಡಿಲ್ಲ. ಇನ್ನು ಅವರು ಕೂಡ ಆಪೋಸಿಟ್ ವ್ಯಕ್ತಿಗಳು ಮಾಡಿದ್ರು ಕೂಡ ಅಲ್ಲಿಗೆ ಅದು ಏನೋ ತಪ್ಪನ್ನ ತಿದ್ದಿ ಹೇಳಿ ಒಂದು ಲೆವೆಲ್ಗೆ ಕ್ಯಾರಿ ಮಾಡ್ತಾರೆ. ಅದಕ್ಕೆ ಅವ್ರನ್ನ ಬಿಗ್ ಬಾಸ್ ಅಂತ ಯಾಕೆ ಕರೀತಾರೆ, ಸುದೀಪ್ ಸರ್ ಅಂತಂದ್ರೆ ಯಾಕೆ ಬಿಗ್ ಬಾಸ್ ಫೇಸ್ ಬರುತ್ತೆ ಅಂತಂದ್ರೆ ಇದೇ ರೀಸನ್ಗೋಸ್ಕರ. ಸೊ ಅವ್ರು ಎಷ್ಟೇ ತಪ್ಪು ಮಾಡಿದ್ರು ಪರವಾಗಿಲ್ಲ, ಆ ತಪ್ಪನ್ನ ಅನಲೈಸ್ ಮಾಡ್ಕೊಂಡು ಅದನ್ನ ನೆಕ್ಸ್ಟ್ ಒಂದು ಆನ್ಸರ್ ನ ಕೊಡ್ತಾರೆ ಗೊತ್ತಾ. ನೆಕ್ಸ್ಟ್ ಆನ್ಸರ್ಸ್ಗಳು ಬೇರೆಯವರಾಗಿದ್ರೆ ಇಂಪೇಷಂಟ್ ಇಂದ ಏ ಹೋಗಲ್ಲೇ ಹಂಗೆ ಹಿಂಗೆ ಅಂತ. ಈಗಲೇ ನಾವು ನಾರ್ಮಲ್ ಶೋಗಳಲ್ಲೇ ನಾವು ಎಷ್ಟೊಂದ್ ಸತಿ ನೋಡ್ತೀವಿ, ಜಡ್ಜಸ್ಗೆ ಆಪೋಸಿಟ್ ಮಾತಾಡಿದ ತಕ್ಷಣ ಜಡ್ಜಸ್ ಉರ್ಕೊಂಡು ಹೊಂಟೋಗೋದು ನೋಡಿದೀವಿ ನಾವು. ಆ ತರ ಆತರ ಯಾವತ್ತು ಒಂದು ದಿನಕ್ಕೂ ನನ್ Kiccha Sudeep sir eleven years, ಇವಾಗ ಇವಾಗ ಹನ್ನೊಂದನೇ ಸೀಸನ್ ಇದು. ಸೊ ಒಂದು ದಿನಕ್ಕೂ ನಾನು ಅವ್ರು ಎದ್ದೋಗಿದ್ ನಾನು ನೋಡೇ ಇಲ್ಲ. ಅವ್ರು ಹೇಳಿದ್ರು ಕೂಡ ಒಂದು ವರ್ಸ್ಟ್ ಸೀಸನ್ ಕೂಡ ಹೇಳಿದ್ರು, ಅದು ನೆಕ್ಸ್ಟ್ ಯಾವ್ದೋ ಒಂದು ಸೆವೆನ್ ಅಲ್ಲೋ ಫೋರ್ ಅಲ್ಲೋ ಅಂತ ಅನ್ಕೊಂತೀನಿ, ನನಗೆ ಗೊತ್ತಿಲ್ಲ. ಅದು ಒಂದ್ ಸೀಸನ್ ಮಾತ್ರ ವರ್ಸ್ಟ್ ಆಗಿತ್ತು. ಬಟ್ ಸ್ಟಿಲ್ ನಾನು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀನಿ ಅಂತಾನು ಕೂಡ ಹೇಳಿದ್ರು. ಎನಿವೇಸ್ ಗೈಸ್, ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನೂ ಎಂಟರ್ಟೈನ್ ಬೇಕಾ, ಜಾಸ್ತಿ ಕಾಮಿಡಿಯಸ್ ಮಾಡ್ಬೇಕಾ, ಬರೀ ಜಗಳ ಆಡ್ಕೊಂಡೇ ಇರ್ಬೇಕಾ ಅಂತ.
ಅಂಡ್ dhanrajachar ಅವ್ರಿಗೆ ಮೆಚ್ಚಲೇಬೇಕು. dhanrajachar ಫ್ಯಾನ್ಸ್ಗಳು ಏನಂತೀರಾ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಬಾಯ್.